ನಟ dhruva sarja ಮೇಲೆ FIR ಆಗಿದೆ. ಚೀಟಿಂಗ್ ನಿಜಾನ ಅನ್ನೋ ಪ್ರಶ್ನೆ ಕಾಡ್ತಿದೆ. ನಟ dhruva sarja ಮೇಲೆ ಮುಂಬೈನಲ್ಲಿ FIR ಆಗಿದೆ. ಜಗ್ಗುದಾದ ಸಿನಿಮಾ ನಿರ್ಮಾಪಕರಿಂದ ದೂರು. 2019ರಲ್ಲಿ ಧ್ರುವಗೆ 3 ಕೋಟಿ ಕೊಟ್ಟಿದ್ರಂತೆ. ಚಿತ್ರ ನಿರ್ಮಾಣಕ್ಕಾಗಿ ಧ್ರುವ ಜೊತೆ ಒಪ್ಪಂದ ಆಗಿತ್ತಂತೆ. ಧ್ರುವ ಅವರು ಚಿತ್ರದಿಂದ ಹಿಂದೆ ಸರಿದಿದ್ದಾರೆ, ಹಣವನ್ನು ಮರುಪಾವತಿಸಿಲ್ಲ ಅಂತ ಆರೋಪ ಇದೆ. ಮುಂಬೈನ ಅಂಬೋಲಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದು, ಮೊದಲು ಸಿನಿಮಾ ಮಾಡುವ ಆಸಕ್ತಿ ತೋರಿಸಿದ್ರು, ಸಿನಿಮಾ ಕಾಂಟ್ರಾಕ್ಟ್ಗೆ ಸಹಿ ಮಾಡಿದ್ರು, the soldier ಹೆಸರಿನ ಸಿನಿಮಾ ಸ್ಕ್ರಿಪ್ಟ್ ನೀಡಿದ್ರು. ಜೂನ್ 2020ರೊಳಗೆ ಸಿನಿಮಾ ಪೂರ್ಣಗೊಳ್ಳಬೇಕಿತ್ತು. dhruva sarja ಹಿಂದೆ ಸರಿದು ನಿರ್ಲಕ್ಷ್ಯವಾಗಿದ್ದು ಮಾಡಿದ್ದು 3 ಕೋಟಿ ರೂಪಾಯಿ ವಂಚನೆ ಆರೋಪ ಆಗಿದೆ. ಬಡ್ಡಿ ಸೇರಿ ಆ ಹಣ ಈಗ 9 ಕೋಟಿ 58 ಲಕ್ಷ ರು ಆಗಿದೆ. ಈ ಆರೋಪ ಸಂಪೂರ್ಣ ಸುಳ್ಳು ಅಂತ ಧ್ರುವ ಟೀಮ್ ಹೇಳ್ತಾ ಇದೆ. ಎಲ್ಲವೂ ಕೋರ್ಟ್ನಲ್ಲಿ ಇತ್ಯರ್ಥ ಆಗತ್ತೆ. 3 ಕೋಟಿ ವಂಚನೆ ಆರೋಪಕ್ಕೆ dhruva sarja ಸ್ಪಷ್ಟನೆ ಕೊಟ್ಟಿದ್ದಾರೆ. dhruva sarja ಮ್ಯಾನೇಜರ್ ಅಶ್ವಿನ್ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚೆಕ್ಕು ಗಿಕ್ಕಲ್ಲಿ ಕೊಟ್ಟಿದ್ರೆ ಲೆಕ್ಕ ಇರ್ತದೆ, ಕ್ಯಾಶಲ್ಲಿ ಕೊಟ್ಟರೆ ಲೆಕ್ಕ ಬುಕ್ಕ ಇರಲ್ಲ. ಚೆಕ್ ಕೊಟ್ಟಿದ್ರೆ ಬಚಾವ್ ಪ್ರೊಡ್ಯೂಸರು, ಕೋರ್ಟಲ್ಲಿ ನೋಡ್ಕೋತೀವಿ ಅಂತಿದ್ದಾರೆ. ಸೊ ಕೋರ್ಟ್ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುತ್ತದೆ. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.